ಈಗ ಕೆಂಪು ಬಟನ್ ಹೊತ್ತು. ಒಂದು ನಿಮಿಷ. ಬೆಳಗಿಂದ ಮಾತಾಡ್ಸಿಲ್ಲ ನನ್ನ. ನಿನ್ನೆ ರಾತ್ರಿ ಬೈದಿದ್ದೆ ನಾನು, ಜಗಳ ಮಾಡ್ಕೊಂಡಿದ್ವಿ ಅದಕ್ಕೆ. ಉಪವಾಸ ಅಂತೂ ಹಾಕಿಲ್ಲ, ಹಂಗೆ ಸುಮ್ಮನೆ ತಂದು ತಟ್ಟೆ ತಂದು ಇಡೋದು, ಅನ್ನ ಹಾಕೋದು. ಈಗ ನಾನು ರಾಜಿ ಹಾಕತ್ತೀನಿ ರೀ. ಇತ್ಲ ಹೊಳ್ಳು ಒಂಚೂರು ನನ್ನ ಕಡೆ ಅಲ್ಲ, ಈ ಕಡೆ. ನಿಧಾನ ಕಣ್ಬಿಡು, ಅವರು ಹೆದ್ರ್ಯಾರ. ಕಣ್ಣು ನೋಡಿ. ತಾಳೆ ಅದು ಸುಳ್ಯಾಕೆ ಬರವಲ್ದ ನನಗೆ ಒಂದ ಕೈಗ. ಹೇಳು ಹೇಳ.
ಏನು ಹೇಳ್ಬೇಕು?
ಹಾಂ, ಹೇಳು.
ಹೇಳ.
ಜಗಳ ಮಾಡ್ಕೊಂಡೆ ಅಂತಾದ್ರೂ ಹೇಳು.
ನೀನೇ ಹೇಳ.
ಹತ್ತತ್ತು ನೋಡ್ರಿ, ಕಣ್ಣು ಹೆಂಗಾಗ್ಯಾವ ಆಕಿವು. ಈ ಕಡೆನ ರೆಡಿ ಆಗೋಣ.
ನಾನು ಬರಲ್ಲ.
ಆಕೆ ಬರಲ್ಲ ಅನ್ನಕತ್ತೇಳ, ನೀನು ಜಗಳ ಮಾಡ್ಕೊಂಡಿದ್ಕ. ಬಾ, ಬಾರಪ್ಪ, ಎದ್ದಿ ತಿನ್ಕಂತ ಬರುವಂತಿದ್ ಬಾ.
ಬರಲ್ಲ.
ಎದ್ದು ರೆಡಿಯಾಗಿ ಹೋಗು. ಬೇಗ ಎದ್ದು, ಬೇಗ ಎದ್ದೇಳು. ಎದ್ದು ಎದ್ದು ಗಡನ ಎದ್ದೇಳು. ನಂಗೆ ಇನ್ನೂ ಕೆಲಸ ಐತೆ, ಎದ್ದೇಳು. ಅಲ್ಲಿ ಬಿಸಿಲು ಹತ್ತು ಓಡಿ ಬಂದೆ ನಾನು. ಒಳಗೆ ಪೂರ್ತಿ ಕ್ಲೀನ್ ಮಾಡಿ ಎಲ್ಲ ನೀರು ಗೀರು ಹೊಡೆದು ಬಂದೆ.
ಹ್ಞೂ, ನಂದು ಇದಾ?
ಹ್ಞೂ.
ಚಿಕ್ಕ ಸೈಜ್ ಇದು, ಇದು ಚಿಕ್ಕ ಸೈಜು, ಮೀಡಿಯಮ್ ಇದು.
ಅಂಗಡಿಗೆ ಓನರ್ ಯಾರೂ ಇಲ್ಲ. ಅಂಗಡಿಗೆ ಓನರ್ ಯಾರೂ ಇಲ್ಲ.
ಓನರ್ ಯಾರಿಲ್ಲ ಅಂದ್ರೆ ನಮ್ದು ಅಂಗಡಿ ಅಂತ ತಿಳ್ಕೊಬೇಕು. CC camera ಇರ್ತಿದ್ದಿಲ್ಲ, ನಾವೇನು ಏನು ಮಾಡೀವಿ? ಇಷ್ಟು ಡೋರ್ಸ್.
ನ್ಯಾಮತಿಗೆ ಹೋಗಿ ಇವಾಗ ಬಂದ್ವಿ. ಮತ್ತೆ ಹಸ್ಬೆಂಡ್ ಮನೆ ಹತ್ರ ಹೋದರು. ನ್ಯಾಮತಿಗೆ ಏನಕ್ಕೆ ಹೋಗಿದ್ದು ಅಂತಂದರೆ, ಈ ಡೋರು, ಕಿಟಕಿ, ಬಾಗಿಲು ಎಲ್ಲ ಬೇಕಲ್ಲ, ಹಾಗಾಗಿ ಅದನ್ನು ನೋಡಿಕೊಂಡು ಅದ್ರ ರೇಟ್ ಎಷ್ಟು ಅಂತ ಕೇಳ್ಕೊಂಬರಕ್ಕೆ ಹೋಗಿದ್ವಿ. ಯಾಕಂದರೆ ಸ್ವಲ್ಪ ದುಡ್ಡಿಂದು ಪ್ರಾಬ್ಲಮ್ ಐತಲ್ಲ, ಹಾಗಾಗಿ ಅಡ್ಜಸ್ಟ್ ಮಾಡೋಕ್ಕೆ ಎಷ್ಟಾಗತ್ತೆ ಅಲ್ಲಿ ಕೇಳ್ಕೊಂಡು ಬರ್ಸ್ಕೊಂಡು ಬಂದರೆ ಇಷ್ಟಾಗತ್ತೆ ಅಂತ ಗೊತ್ತಾದರೆ ಅಷ್ಟು ದುಡ್ಡನ್ನ ನಾವು ಅಡ್ಜಸ್ಟ್ ಮಾಡ್ಬೋದು ಅಂತ ಅಂದ್ಕೊಂಡು ಅಲ್ಲಿ ಹೋಗಿ ಕೇಳ್ಕೊಂಬರೋಕ್ಕೆ ಅಂತ ಹೋಗಿದ್ವಿ. ಕೇಳಿಕೊಂಡು ರೇಟನ್ನು ಬರ್ಸ್ಕೊಂಡು ಬಂದಿದ್ದೀವಿ. ಹೇಳಿದ್ದಾರೆ ಒಂದು 20,000 ತನಕ ಆಗಬಹುದು ಅಂತ, ಒಂದೆರಡು ಬಾಗಿಲಿಗೆ ಮತ್ತು ಕಿಟಕಿ ಸ್ಲೇಡಿಂಗ್ ಅದಕ್ಕೆಲ್ಲ ಒಂದು 20,000 ಆಗ್ಬೋದು ಅಂತ ಹೇಳಿದ್ದಾರೆ. ನೋಡಬೇಕು, ಇವಾಗ ಅಷ್ಟು ದುಡ್ಡು ಸದ್ಯ ನೋಡಬೇಕು, ಅಡ್ಜಸ್ಟ್ ಆದರೆ ಅದನ್ನು ತೊಗೊಂಬಂದು ಇಟ್ಕೋಬೇಕು. ಐಟಮ್ಸ್ ತೊಗೊಂಬಂದು ಇಟ್ಕೊಂಡ್ಬಿಟ್ರೆ ರಿಸ್ಕ್ ಇರಲ್ಲ ಅಂತ. ಹಾಗಾಗಿ ಮತ್ತೆ ಒಬ್ಬರು ಕಮೆಂಟ್ ಹಾಕಿದ್ರು, ಏನಂದರೆ ನದೀಮ್ ಪಾಟೀಲ್ ಕೆ ಅಂತ ಅವ್ರ ID ಬರುತ್ತೆ. ಅವರು ಒಂದು 2 ಟೈಮ್ಸ್ ಕಮೆಂಟ್ ಹಾಕಿದ್ರು, ಹಾಗಾಗಿ ಇದು ರಿಪ್ಲೈ ಮಾಡಿಬಿಡೋಣ ಅಂತ. ಏನಂತಂದರೆ ಅಟಲ್ ಪೆನ್ಷನ್ ಯೋಜನೆ ಅಂತ ಇದೆಯಲ್ಲ, ಅದನ್ನು ಅವರು ಮಾಡಿಸಿಲ್ವಂತೆ. ಆದ್ರೂ ಅವ್ರದ್ದು ಅಮೌಂಟು 2,000 ರೂಪಾಯಿ ಕಟ್ಟಾಗಿದೆ ಅಂತೆ. ಅದ್ರ ಬಗ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ಪ್ಲೀಸ್ ಕಮೆಂಟ್ ಹಾಕಿ, ಯಾಕೆ ಆ ಥರ ಆಗಿರಬಹುದು ಅಂತ. ಬ್ಯಾಂಕಲ್ಲಿ ಏನಾದರೂ ನಾವು ಕೆಲವೊಂದನ್ನು ನಾವು ಮಾಡಬೇಡಿ ಅಂತಂದ್ರೂ ಅವ್ರು ಮಾಡಿಟ್ಟಿರ್ತಾರೆ, ನಮಗೆ ಗೊತ್ತಿರಲ್ಲ. ಅಂದರೆ ಇದು ಆಧಾರ್ ಕಾರ್ಡ್ ಜೆರಾಕ್ಸ್ ಎಲ್ಲ ಇಸ್ಕೊಂಡಿರ್ತಾರೆ ಕೆಲವೊಂದು ಟೈಮು. ನನಗೂ ಅದೇ ಥರ ಆಗಿದೆ. ಬ್ಯಾಂಕಲ್ಲಿ ಅಕೌಂಟ್ ಮಾಡ್ಸೋಕ್ಕೆ ಅಂತ ಹೋದಾಗೆಲ್ಲ ಏನು ಮಾಡ್ತಾರೆ ಅಂತಂದರೆ, ಕೆಲವೊಂದು ನಿಮಗೆ ಆಕ್ಸಿಡೆಂಟ್ ಆದಾಗ ದುಡ್ಡು ಬರುತ್ತೆ, ಆಮೇಲೆ ಇನ್ಶೂರೆನ್ಸ್ ಇದನ್ನು ಮಾಡಿ ನೀವು 60 ವರ್ಷ ಆದಮೇಲೆ ನಿಮಗೆ ಈ ಥರ ಪೆನ್ಷನ್ ಥರ ಬರುತ್ತೆ, ಹಾಗೆ ಹೀಗೆ ಅಂತ ಹೇಳಿ ಕೆಲವೊಂದನ್ನು ಮಾಡಿರ್ತಾರೆ. ಆ ಥರ ಏನಾದ್ರು ಆಗಿರಬಹುದು ನಿಮ್ಮದು ಅಂತ ನಾನು ಅಂದ್ಕೊಳ್ತೀನಿ. ನೋಡೋಣ ಏನು ಪ್ರಾಬ್ಲಮ್ ಆಗಿದೆ ಅಂತ ಗೊತ್ತಿಲ್ಲ. ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಅವ್ರದ್ದು 2,000 ರೂಪಾಯಿ ಅಮೌಂಟು ಕಟ್ಟಾಗಿದೆಯಂತೆ. ಸ್ವಲ್ಪ ಹೊರಗಡೆ ಡಿಸ್ಟರ್ಬೆನ್ಸ್ ಕೆಲಸ ನಡೀತಾ ಇದೆ, ಹಾಗಾಗಿ ಸ್ವಲ್ಪ ಜೋರಾಗಿ ಮಾತಾಡ್ತಾ ಇದ್ದೀನಿ. ನೋಡಿ, ಯಾರಿಗಾರು ಗೊತ್ತಿದ್ದರೆ ಕಮೆಂಟ್ ಹಾಕಿ. ಮತ್ತು ಇನ್ನೂ ಒಬ್ಬರು ಕಮೆಂಟ್ ಹಾಕಿದ್ರು, ಅವ್ರದ್ದು ID ಬಂದು ಟಾಮಿ ಅಂತ ಏನೋ ಬರುತ್ತೆ, ಗೊಂಬೆ ಚಿತ್ರ ಇರುತ್ತೆ ಅವ್ರ ಅಕೌಂಟಲ್ಲಿ. ಅವ್ರ ಹೆಸರು ಬಂದು ರೀನಾ ಅಂತ. ಅವ್ರದ್ದು ಬರ್ತಡೇ ಇದೆಯಂತೆ, ವಿಶ್ ಮಾಡೋಕ್ಕೆ ಹೇಳಿದ್ದಾರೆ. ನಾಳೆ, ಅಂದರೆ ನಾನು ನಾಳೆ ಏನೇ ವಿಡಿಯೋ ಎಲ್ಲ ಅಪ್ಲೋಡ್ ಮಾಡೋದಲ್ಲ, ಇವತ್ತು ಮಾಡಿ ಇಟ್ಕೊಂಡು ವಿಡಿಯೋ ನಾಳೆ ಅಪ್ಲೋಡ್ ಮಾಡ್ತೀನಲ್ಲ, ಹಂಗಾಗಿ ಅವ್ರದ್ದು ನಾಳೆ ಬರ್ತಡೇ ಇದೆಯಂತೆ.
Wish you happy birthday Reena ಅವರೇ. ಯಾವಾಗಲೂ ಖುಷಿಯಾಗಿ ಚೆನ್ನಾಗಿ ಇರಿ. ನಿಮ್ಮ ಜೀವನದಲ್ಲಿ ನೀವೇನು ಅಂದ್ಕೊಳ್ತೀರೋ ಅದೆಲ್ಲ ನಿಮಗೆ ಸಿಗಲಿ ಅಂತ ಆಶಿಸ್ತೀನಿ. ನೀವು ಡೈಲಿ ನನ್ನ ವಿಡಿಯೋ ನೋಡ್ತೀರಾ ಅಂತ ಗೊತ್ತು. ನೀವು ಡೈಲಿ ಪ್ರತಿ ವಿಡಿಯೋಗೂ ನನಗೆ ಕಮೆಂಟ್ ಹಾಕ್ತಾ ಇರ್ತೀರಾ, ಅದಕ್ಕೋಸ್ಕರ ನಿಮಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Once again happy birthday Reena ಅವರೇ. ಯಾವಾಗಲೂ ಖುಷಿಯಾಗಿರಿ ಆಯಿತಾ. ಏನು ಮಾಡ್ತಿದ್ದೆ? ಹ್ಞೂ.
ನೋಡಿ, ಗುಂಡಿ ತೆಗಿಯಕತ್ತೀನಿ.
ಎದಕ್ಕೆ?
ಹಾಕ್ತೀನಿ ಗುಂಡೆ.
ಹ್ಞೂ.
ಕರೆಂಟಿಂದು.
ಕರೆಂಟಿಂದ.
ಹ್ಞೂ.
ಅದ್ರೊಳಗಾಗಿಲ್ಲ ಇದ್ಲು. ಹ್ಞೂ, ಅಲ್ಲಿ ಬೆಂಕಿ ಹಾಕ್ಯಾರಲ್ಲ ನೋಡು. ಗ್ರಾನೈಟ್ ಟೈಲ್ಸ್ ಹಾಕಕ್ಕೆ ಬರ್ತಾರೆ ಅಂತ ಎಲ್ಲ ಕ್ಲೀನ್ ಮಾಡಿದ್ದಾರೆ. ಒಳಗೆ ಫುಲ್ಲು ನೀಟಾಗಿ ಕ್ಲೀನ್ ಮಾಡಿದ್ದಾರೆ ನೋಡಿ. ಇದು ಟೈಲ್ಸ್ ನೀಟಾಗಿ ಕ್ಲೀನ್ ಮಾಡಿದ್ದಾರೆ. ಅಂದರೆ ಟೈಲ್ಸ್ ಹಾಕಕ್ಕೆ ಬಂದಾಗ ಧೂಳೇನು ಇರಬಾರ್ದು ಅಂತ ನೀಟಾಗಿ ಕ್ಲೀನ್ ಮಾಡಿ ಸ್ವಲ್ಪ ನೀರು ಬಿಟ್ಟಿರ್ರಿ ಅಂತ ಹೇಳಿದರು. ಹಾಗಾಗಿ ಕ್ಲೀನ್ ಮಾಡಿ ನೀರು ಹಾಕಿದ್ದಾರೆ. ಟೈಲ್ಸ್ ತೊಗೊಂಬಂದು ಇಲ್ಲಿ ಇಟ್ಟಿದ್ದೀವಿ ನೋಡಿ ಇಷ್ಟು.
ಮನೆಯಿಂದ ಬರೋಷ್ಟೊತ್ತಿಗೆ ಲೇಟ್ ಆಗೋಯಿತು, ಏನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಹಸ್ಬೆಂಡ್ ಬೇರೆ ಇವಾಗ ತುಂಬ ಬ್ಯುಸಿ, ಯಾಕಂದರೆ ಅಲ್ಲಿ ಟೈಲ್ಸ್ ಎಲ್ಲ ನೋಡ್ಕೊಂಡಿರ್ಬೇಕಲ್ಲ, ತುಂಬ ಲೇಟಾಗಿ ಬರ್ತಾರೆ ಇವಾಗ ಇವಾಗ. ಹಾಗಾಗಿ ಯಾವುದೇ ವೀಡಿಯೋಸ್ನ ಮಾಡೋಕ್ಕಾಗ್ತಾಯಿಲ್ಲ. ಇದು ರಾತ್ರಿ 10 ಗಂಟೆ 10:15 ಆಗ್ತಾ ಬಂದಿತ್ತು. ಆವಾಗ ಊಟಕ್ಕೆ ಅಂತ ಬಂದರು, ಆವಾಗ ಊಟ ಮಾಡ್ತಾ ಇರೋದು. ಇದು ಒಂದು ಚಿಕನ್ ಸಾಂಬಾರು, ಅನ್ನ ಮತ್ತು ರೊಟ್ಟಿ ಇದೆ. ರೊಟ್ಟಿನ ಹೊರಗಡೆಯಿಂದ ತರಿಸಿದ್ದು, ಇದೇ ಫಸ್ಟ್ ಟೈಮ್ ನಾನು ತರಿಸಿದ್ದು ರೊಟ್ಟಿನ. ತೋರಿಸು, ಉಲ್ಟಾ ಆಗೈತಿ, ಕಾಣಲ್ಲ ಅಲ್ಲ, ಇದು ಕಾಣಲ್ಲ.
ಹ್ಞೂ, ಇಲ್ಲಿ ಫ್ಲವರ್ ಉಲ್ಟಾ ಕಾಣಬಹುದು.
ಹೆಂಗೆ ಮಾಡೋದು ಅಂತ ಹೇಳಿದೆ.
ಹ್ಞೂ,
ಹ್ಞೂ
ಅದು ಮಾಡೋದು ಹೇಳ್ಬಾರ್ದು ನೋಡುವಂತೆ ಅಂತ.
ಹ್ಞೂ
ಏನಿಲ್ಲ, ಸೀಟ್ನ ಇಲ್ಲ 2 ಇಂಚಿನ 2 ಮೊಳೆ ಸೀಟಿಗೆ ಇಲ್ಲೊಂದು ಮೊಳೆ ಇಲ್ಲೊಂದು ಮೊಳೆ ಸೀಟ್ ನಿಲ್ಲಂಗೆ ಇಟ್ಕೋಬೇಕಾ ಗೋಡೆಗೆ.
ನನಗಲ್ಲ. ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟ್ ಇವು ಅಕ್ಷರ ಇರ್ತಾವಲ್ಲ, ಅಲ್ಲೇ ಸ್ವಲ್ಪ ತಿಳಿ ಹಾಕಿ ಹಾಕಿ ಮಡ್ಡಿ ಹಾಕಿ ಫಿಟ್ ಮಾಡಿ ಕರೆಕ್ಟಾಗಿ ಮಡ್ಡಿ ಕ್ಲೀನಾಗಿ ಫಿನಿಶಿಂಗ್ ಮಾಡ್ಬೇಕು ನಾವು ಅದನ್ನ ಮೇಲ್ಗಡೆ ಸಣ್ಣ ಕರ್ನಿ ತಗೊಂಡು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅದು ಡ್ರೈ ಆಕತ್ತಲ್ಲ, ಸೈಡ್ ಇದನ್ನ ಕಿತ್ತರೆ ಮುಗೀತು.
ಹ್ಞೂ ಬೋರ್ಡ್ ರೆಡಿ ಆಕತಿ.
ಹ್ಞೂ,
ಏನು ಬೋರ್ಡು?
ಅಲ್ಲಿ ಬಾ ನೀನು
ಹ್ಞೂ
ನೋಡಲ್ಲ, ಅವ್ನು ರಾಯ್ಕಿ ಬಂದ ನೋಡಕ್ಕೆ ಹೆಂಗೈತಾ
ಅವನು ವಿಡಿಯೋ ಮಾಡೋಕತ್ರ ಬರ್ತಾನೆ. ಯಾಕ?
ಏನಕ್ಕದು?
ಬೋರ್ಡು ನಮ್ಮ ಮನೆಗೆ ಹೆಸರು ಬರ್ಸೋಕ್ಕೆ. ಅದನ್ನಿಟ್ಟು ಅದ್ರೊಳಗೆ ಸಿಮೆಂಟ್ ಹಾಕಿ ಹಾಕ್ತಾರೆ.
ಕ್ಯೂರಿಯಾಸಿಟಿ ಅದು.
ಅಕ್ಕ ಯೂಟ್ಯೂಬಿಗೆ ವೀಡಿಯೋ ಮಾಡ್ತಿದೀಯಾ ಅಂತ ಬಂದ್ಬಿಡ್ತಾನೆ ನನಗೆ.
ನಿಧಾನಪ್ಪ, ಅದು ಮುಕ್ಕೊಂಡಿರ್ತೀವಿ ಮೊದಲೇ. ಚೆನ್ನಾಗೈತಾ?
ಯಾಕೆ ಸ್ಕೂಲಿಗೆ ಹೋಗಿಲ್ಲ ಗಣರಾಜ್ಯೋತ್ಸವ ಮಾಡೋಕ್ಕೆ?
ಅದೇನು ಹೆಸ್ರೇನದು ಇಲ್ಲಿರೋದು? ಹಾಂ,
ಅದೆಲ್ಲ ಹೆಸರು ರಿವೀಲ್ ಮಾಡಬಾರ್ದು ಹಂಗೆಲ್ಲ. ಅಲ್ಲಿ ನಮ್ಮನೆ ಗೃಹಪ್ರವೇಶಕ್ಕೆ ಬರ್ತೀಯಲ್ಲ ಅವಾಗ ನೋಡು, ಇಲ್ಲಾಂದ್ರೆ ಇವತ್ತು ಬಾ ಅಲ್ಲಿ.
ಅವನೊಬ್ಬನ ಬಾವುಟ ಹಾರ್ಸೇ ಬರ್ತಾನೆ ನಾನು ಯಾರು ಬರೋದೇನು.
ದೀಪು ಬರ್ತಾನಂತೆ, ಅವನ ಜೊತೆಗೆ ಬಾ.
ಆಕೆ ಅಫಂತ ಕಡೆ ನೀನು
ಯಾವಾಗ?
ಆಮೇಲೆ ಕಾಲೇಜಿಂದ ಬಂದಮೇಲೆ
ಯಾಕೆ ಬೋಟಾಡ್ಸಕ?
ಬಾವುಟ ಅಲ್ಲೆಲ್ಲ ಹಾರಿಸ್ತೀಯ, ನಮ್ಮನೆ ಮೇಲೆ ಹಾರಿಸ್ತೀಯ ಬಾವುಟ?
ಮತ್ತೇನ ಬಾವುಟ.
ಇದನ್ನ ಮಾಡೋಕ್ಕೆ.